ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಒಂದು ಸಿಂಪಲ್ ಆಗಿ ಪಾಲಾಕ್, ಬೀನ್ಸ್ ಮತ್ತು ಕ್ಯಾರೆಟ್ ಇದೊಂದು ಉಪ್ಪುಕರಿ ಮಾಡುವ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಅದಕ್ಕೆ 2 ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕುವ. ತೆಂಗಿನೆಣ್ಣೆ ಬಿಸಿ ಆಗುವಾಗ ಅದಕ್ಕೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, 6ರಿಂದ 7 ಜಜ್ಜಿದ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡುವ. ಈಗ ನಾವು ಅದಕ್ಕೆ ಒಂದು ಕಟ್ ಮಾಡಿದಂತಹ ಈರುಳ್ಳಿ ಹಾಕುವ. ಈರುಳ್ಳಿಯನ್ನು 1 ನಿಮಿಷ ಎಣ್ಣೆಯೊಂದಿಗೆ ಫ್ರೈ ಮಾಡುವ. ಈಗ ನಾವು ಅದಕ್ಕೆ ಅರ್ಧ ಕಟ್ ಮಾಡಿದಂತಹ ಟೊಮೆಟೊವನ್ನು ಸಹ ಸೇರಿಸಬೇಕು. ಮತ್ತು 3ರಿಂದ 4 ಗ್ರೀನ್ ಚಿಲ್ಲೀಸ್ ಅದನ್ನು ಹಾಕಿ 1 ನಿಮಿಷ ಫ್ರೈ ಮಾಡುವ. ಈಗ ನಾವು ಕಟ್ ಮಾಡಿದಂತಹ 1 ಕಪ್ ಕ್ಯಾರೆಟನ್ನು ಹಾಕುವ. ಕ್ಯಾರೆಟನ್ನು ನಾವು ಸ್ಲೋ ಫ್ಲೇಮಲ್ಲಿ 5 ನಿಮಿಷ ಹುರಿಬೇಕು. 5 ನಿಮಿಷದ ನಂತರ 1 ಕಪ್ಪು ಕಟ್ ಮಾಡಿದಂತಹ ಬೀನ್ಸ್ ಹಾಕುವ. ಅದನ್ನು ನಾವು ಸೇಮ್ ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಫ್ರೈ ಮಾಡುವ. ಈಗ ನಾವು ಅದಕ್ಕೆ ಕಟ್ ಮಾಡಿದಂತಹ ಪಾಲಾಕ್ ಸೊಪ್ಪನ್ನು ಹಾಕುವ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸುವ. ಈಗ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ಅದರ ಮುಚ್ಚಳ ಮುಚ್ಚಿ ಪುನಃ 5 ನಿಮಿಷ ನಾವು ಸ್ಲೋ ಫ್ಲೇಮಲ್ಲಿ ಅದನ್ನು ಬೇಯಿಸುವ. 5 ನಿಮಿಷ ಆಯಿತು, ಈಗ ಬೆಂದಿದೆ. ಈಗ ನಾವು ಇದಕ್ಕೆ 3 ಟೇಬಲ್ ಸ್ಪೂನ್ನಷ್ಟು ತೆಂಗಿನಕಾಯಿಯ ತುರಿಯನ್ನು ಹಾಕಬೇಕು. ಹಾಕಿದ ನಂತರ ಪುನಃ ಎಲ್ಲವನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಸ್ಲೋ ಫ್ಲೇಮಲ್ಲಿ ಅದನ್ನು ಬೇಯಿಸುವ. ನಮ್ಮ ಉಪ್ಪುಕರಿ ಇಲ್ಲಿ ರೆಡಿಯಾಗಿದೆ. ಇದು ಆರೋಗ್ಯಕ್ಕೂ ಒಳ್ಳೆಯದು, ರುಚಿಕರವಾಗಿಯೂ ಉಂಟು. ನಾವು ಇದನ್ನು ಅನ್ನದ ಜೊತೆ ಮತ್ತು ಚಪಾತಿಯೊಂದಿಗೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.